ಇತ್ತೀಚಿನ ದಿನಗಳಲ್ಲಿ ಕೊಡಗಿನಲ್ಲಿ ಆನೆಗಳದ್ದೇ ಸುದ್ದಿ. ರಸ್ತೆಯಲ್ಲಿ, ತೋಟಗಳಲ್ಲಿ, ಜನವಸತಿಗಳಲ್ಲಿ ಆನೆಗಳು ಸಂಸಾರ ಸಮೇತ ಹಾಜರಾಗ್ತಿವೆ. ನಾವು ಆನೆ ಮಾನವ ಸಂಘರ್ಷದ ಸಮಸ್ಯೆ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿದ್ರೆ ಆನೆಗಳು ಮಾತ್ರ ಯಾರಪ್ಪನ ಜಾಗ ಎಂದು ಪ್ರಶ್ನಿಸುತ್ತಾ ರಾಜಾರೋಷವಾಗಿಯೇ ಸಿಕ್ಕ ಸಿಕ್ಕಲ್ಲಿ ಸಂಚರಿಸುತ್ತಿವೆ. ತಮಗೆ ಕಡಿವಾಣ ಹಾಕುವವರು ಯಾರು ಎಂದು ರಾಜಗಾಂಭೀರ್ಯದಿಂದಲೇ ಪ್ರಶ್ನಿಸುತ್ತಿರುವಂತಿದೆ ಆನೆಗಳ ಜಾಯಮಾನ. ಏಳನೇ ಹೊಸಕೋಟೆ ಗ್ರಾಮದ ಮೆಟ್ನಳ್ಳಿಯಲ್ಲಿ ಕಂಡುಬಂದ ದೃಶ್ಯವಿದು. ಬೆಳ್ಳಂಬೆಳಗ್ಗೆ ಎದ್ದು ಹೊರಟ ಕಾಡಾನೆಯೊಂದು ರಾಜಮಾರ್ಗದಲ್ಲಿ ನಿರುಮ್ಮಳವಾಗಿ ವಾಕಿಂಗ್ ಹೊರಟಿದೆ. ವಾಹನಗಳ ಹಾರ್ನ್ ಶಬ್ದ ಕೇಳಿಸಿಯೂ ಹೆದ್ದಾರಿ ಬಿಟ್ಟು ಕದಲದ ಆನೆ ಯಾವುದೇ ಅಂಜಿಕೆ ಅಳುಕಿಲ್ಲದೆ ತನ್ನ ನಡಿಗೆ ಮುಂದುವರಿಸಿದೆ. ಇನ್ನು ಮನುಷ್ಯರು ನಿದ್ದೆ ಬಿಟ್ಟು ಏಳದ ನಸುಕಿನ ಏಳೂವರೆ ಸುಮಾರಿಗೆ ಪರಿಸರವನ್ನು ಪರಾಂಬರಿಸಲು ಕಾಲ್ನಡಿಗೆ ಹೊರಟಂತಿದೆ.